ಹಾಯ್ ಹಲೋ, ಹೇಗಿದ್ದೀರಾ? ಇದು ಗುರುವಾರ ಬ್ಲಾಗ್. ನಾನು ಸಕಾಗ ಸಕಾಲ ಸಕಾಲ ಗಿಡಗಳಿಗೆ ನೀರು ಹಾಕ್ತಾ ಇದ್ದೆ. ಇದು ನಮ್ಮ ಮನೆ ಗಿಡಗಳಿದೆ, ಹೇಗೆ ಕಾಣ್ತಾ ಇದೆ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಇದು ನನ್ನ ಕಿಚನ್. ಆವಾಗ ಹೇ ಹೇಗಿತ್ತು ತೋರಿಸಿದ್ದೀನಿ, ಈಗ ಹೇಗಿದೆ ನೋಡಿ. ಈಗ ನಾನು ಡಿಬ್ಬಿಗೆ ತಯಾರು ಮಾಡ್ತಾಯಿದ್ದೀನಿ, ಗಡಬಡ ಗಡಬಡ ಮಾಡ್ತಾಯಿದ್ದೀನಿ, ಏನು ಅನ್ಕೋಳಕ್ಕೆ ಹೋಗಬೇಡಿ. ನಾನು ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅರ್ಜೆಂಟ್ ಆಗೋದು ಅದೊಂದೇ ನನಗೆ. ಡೆಬ್ಬಿ ಕಟ್ಟಬೇಕು, ಎಂಟನ್ನು ಕೂಡ ಕಟ್ಟಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಇಂಗು ಇದನ್ನ ಆಲ್ರೆಡಿ ನಾನು ತೋರಿಸಿದ್ದೀನಿ. ಹಾಗೆ ನನ್ನ ಮಗ ಕ್ಲಿಪ್ ಮಾಡ್ಕೊಂಡಿದ್ದಾನೆ. ಎಲ್ಲೋ ನೋಡ್ಕೋತಾ ಎಲ್ಲೋ ಹಾಕಿಬಿಟ್ಟೆ. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ ಯಾರೆಲ್ಲ ಚ ವಾಚ್ ಮಾಡ್ತಾ ಇದ್ದೀರಲ್ಲ, ಅವ್ರ ಕಮೆಂಟ್ ಮೂಲಕ ತಿ ಹೇಗೆ ಬಂದಿದೆ ಅಂತ ತಿಳಿಸಿ. ನಾನು ಡೈಲಿ ಬ್ಲಾಗ್ ಮಾಡಿ ನಾನು ಡೈಲಿ ಬ್ಲಾಗ್ ಮಾಡಿದರೆ ನಿಮಗೆ ಇಷ್ಟ ಆಗುತ್ತೆ ಅಂತ ತೋರಿಸಿ ತಿಳಿಸಿ ಪ್ಲೀಸ್. ಸಾರಿ, ಕಮೆಂಟ್ ಬಾಕ್ಸ್ ಮಧ್ಯೆ ತಿಳಿಸಿ. ಶೇಂಗದಾಣ ಪುಡಿ ಹಾಕಿದ್ದೀನಿ ಒಂದು ಚಮಚದಷ್ಟು. ಈಗ ಹೊಳಿರೋ ಬದನೆಕಾಯನ್ನು ಹಾಕ್ತಾ ಇದ್ದೀನಿ. ಇದನ್ನ ಆಲ್ರೆಡಿ ಶೇರ್ ಮಾಡಿದ್ದೀನಿ ಅಂತ ನಾನು ಪರ್ಫೆಕ್ಟಾಗಿ ಏನೂ ಹೇಳೋಕ್ಕಾಗಲಿಲ್ಲ, ಯಾಕಂದರೆ ನನಗೆ ತುಂಬಾ ತುಂಬಾ ಗಡಬಡ ಇತ್ತು. ಹಾಗೆ ಪೂಜೆನೂ ಮಾಡಬೇಕಾಗಿತ್ತು ಸೋಮವಾರ ಆಗಿರೋದ್ರಿಂದ. ನನ್ನ ಮನೆ ಪೂಜೆನೂ ತೋರಿಸ್ತಾ ಇದ್ದೀನಿ. ಪೂಜೆನೂ ಆಗಿದೆ, ಹೇಗೆ ಬಂದಿದೆ ಪೂಜೆ ಅಂತ ಹೇಳಿ. ಯಾರೆಲ್ಲ ನೋಡ್ತಾ ಇದ್ದಾರೆ ಅವ್ರು ಲೈಕ್ ಮಾಡ್ಕೊಂಡು ನೋಡಿ please. Thank you for watching.